ಚಡ್ಡಿ ಬಿಚ್ಚಿ ಧರ್ಮ ನೋಡ್ತಾರೆ ಅಂದ್ರೆ ಏನ್ ಅರ್ಥ ಸರ್ ಇವರು? ಯಾವ ತರ ಸರ್ ಇದು?
ಮೇಡಮ್, ಇದು ಇದು this is humanity ಅನ್ನೋದು ಎಲ್ಲಿ ಉಳ್ಕೊಂಡಿದೆ ಅಂತ ಕೇಳ್ತಿದ್ದೀನಿ ನಾನು. ಈ ತರ ಒಂದು ಇದರ ನಾನು ಈಗಾಗ್ಲೇ ಹೇಳಿದ್ನಲ್ಲ ನಿಮಗೆ, ಟೆರರಿಸಮ್, ನೀವು ಟೆರರಿಸ್ಟ್ ಆಕ್ಟಿವಿಟಿಗಳು ಏನ್ ಮಾಡ್ತಾ ಇದ್ದೀರಾ, ಪಾಕಿಸ್ತಾನ ಆರ್ಮಿದವ್ರು ಏನ್ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದನ್ನ ನಿಮಗೆ ತಾಕತ್ತಿದ್ರೆ ಬನ್ನಿ ಎದುರಿಗೆ, let's fight an outright battle and decision will will be made. Decision will be made on the battle field. ಯುದ್ಧ ಭೂಮಿಯಲ್ಲಿ ಆ ನಿರ್ಣಯವನ್ನ ಇಬ್ರು ಕುತ್ಕೊಂಡು ಬಗೆಹರಿಸೋಣ. ಯಾರ ಮೇಲೆ ಯಾರ ಕೆಳಗೆ ಯಾರ ಶ್ರೇಷ್ಠ ಅನ್ನೋದನ್ನ ಒಂದು ಸಲಕ್ಕೆ ಡಿಸೈಡ್ ಮಾಡೋಣ. ನಿಮ್ಗೆ ಅದಕ್ ಆ ತಾಕತ್ತಿಲ್ಲದ್ರಾಗ ತಾಕತ್ತಿಲ್ದಾಗ ಈ ತರ ಒಂದು ಚೀಪ್ ಪಾಪ್ಯುಲಾರಿಟಿಗೆ ಒಂದ್ ನಾಲ್ಕು ಜನನ್ನ ಬ್ರೈನ್ ವಾಶ್ ಮಾಡಿ ಒಳಗ್ ಕಳ್ಸೋದು, ಅದ ಅದ್ ಇಮ್ಯಾಜಿನ್ ಮಾಡಿ, ಮತ್ಲಬ್ ಇಂಟರ್ನ್ಯಾಷನಲ್ ಕಮ್ಯುನಿಟಿಯಲ್ಲಿ ನೀವು ಲಾಫಿಂಗ್ ಸ್ಟಾಕ್ ಆಗ್ತಿದ್ರ, ಆದ್ರೂ ಕೂಡ ನಿಮ್ ಕೆಟ್ಟ ಚಟವನ್ನ ಬಿಡ್ತಾ ಇಲ್ಲ. ಅದರಲ್ಲಿ ಆ ಕಳಿಸಿದಂತ ನಾಲ್ಕು ಜನ ಏನ್ ಒಳಗ್ ಬಂದಿದ್ರಲ್ಲ, ಅವರ ಮಾನಸಿಕತೆಯನ್ನ ಯೋಚನೆ ಮಾಡಿ. ನಿಮ್ಮ ಹೆಸರು ಏನು ಅಂತ ಕೇಳ್ತಾರೆ, ಅದರಿಂದ ಐಡೆಂಟಿಫೈ ಮಾಡ್ತಾರೆ. ಅದನ್ನು ಕನ್ಫರ್ಮ್ ಮಾಡಕ್ ಯಾರಾದ್ರೂ ಸುಳ್ಳು ಹೇಳ್ತಿದಾರೆ ಅನ್ನೋಕೆ ಐಡೆಂಟಿಟಿ ಕಾರ್ಡ್ ಕೇಳ್ತಾರೆ. ಐಡೆಂಟಿಟಿ ಕಾರ್ಡ್ ಇಲ್ಲ ಅಂದ್ರೆ ಪ್ಯಾಂಟ್ ಬಿಚ್ಚಿಸ್ ನೋಡ್ತಾರೆ. This is what you have come down to. ಈ ತರ ಒಂದು ಈ ತರ ಒಂದು ನೀಚ ಕೆಲಸಕ್ಕೆ ನೀವು ಕೈ ಹಾಕ್ತಾ ಇದ್ದೀರಾ. ಇದನ್ನ India entire India, when I say entire India including all the religions, ಇದನ್ನ ಕಂಡಮ್ ಮಾಡಬೇಕು. ಇದನ್ನ ಇದು ಸರಿಯಲ್ಲ ಅಂತ ಎಲ್ಲರೂ ಮುಸ್ಲಿಂ ಬಾಂಧವರಿಂದ ಎಲ್ಲರ ಕಡೆಯಿಂದ ಈ ತರ ಒಂದು ಸ್ಟೇಟ್ಮೆಂಟ್ ಬರಬೇಕು. Only then we will know. ಎಲ್ಲ ಎಷ್ಟು ಜನ ಮುಸ್ಲಿಂ ಲೀಡರ್ಸ್ ಹೇಳಿದನ್ನ ಕೇಳಿದೀನಿ, ಹಿಂದೂಸ್ತಾನ್ ತುಮಾರೆ ಬಾಪ್ ಕಾ ಕ್ಯಾ ಅಂತ. ತೋ ಕ್ಯಾ ಕಾಶ್ಮೀರ್ ತುಮಾರೆ ಬಾಪ್ ಕಾ ಹೈ ಜೋ ತುಮ್ ಬೋಲ್ ರಹೆ ಹೋ ಹಿಂದೂ ನಿಕಲ್ ಜಾओ, ಹಿಂದೂಗಳು ಅಲ್ಲಿಂದ ಬಿಟ್ಟು ಹೋಗಿ ಅಂತ ಹೇಳ್ತಿದ್ರ, ನಿಮ್ಮಪ್ಪಂದ ಅದು. ಹೇಗೆ ಭಾರತ ದೇಶ ಎಲ್ಲರಿಗೂ ಸೇರಿದ್ದು ಹಾಗೆ ಕಾಶ್ಮೀರ್ ಕೂಡ ಎಲ್ಲರಿಗೂ ಸೇರಿದ್ದು, including Hindus. So you don't have fucking any right to say Ki Hindus get out from here.